ಈ ಚಿತ್ತಾಪುರದಲ್ಲಿ ಏನಾಗತ್ತೆ ಅನ್ನೋ ಕುತೂಹಲ ಇಡೀ ರಾಜ್ಯ ಮತ್ತು ರಾಷ್ಟ್ರಕ್ಕಿದೆ. ಇದಕ್ಕೆ ಕಾರಣ ಆಗಿರೋದು ಕರ್ನಾಟಕದಲ್ಲಿ ಆರ್ ಎಸ್ ಎಸ್ ವರ್ಸಸ್ ಸರ್ಕಾರ ಅಂತ ನಡೀತಿರುವ ಒಂದು ಒಂದ್ ಯುದ್ಧ ಅಂತ ಅದನ್ನ ಕರೆಯೋಕ್ಕಾಗೋದಿಲ್ಲ, ಆದ್ರೆ ಒಂದು ಚರ್ಚೆ ಅಥವಾ ಹೋರಾಟ ಇಬ್ಬರ ನಡುವೆ ನಡೀತಾ ಇದೆ. ಇದರ ಮೂಲ ಆಗಿದ್ದು ಪ್ರಿಯಾಂಕ್ ಖರ್ಗೆ ಅವರು. ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ ಬಗ್ಗೆ ಮೊದಲು ಪ್ರಶ್ನೆಯನ್ನ ಮಾಡಿದ್ರು, ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದ್ರು. ಆ ನಂತರದಲ್ಲಿ ಅವರದೇ ಇಲಾಖೆಯ ಪಿ ಡಿ ಒ ಒಬ್ಬರನ್ನ ಅಮಾನತು ಮಾಡಲಾಯ್ತು. ಎಲ್ಲ ಬೆಳವಣಿಗೆ ಹಿನ್ನೆಲೆಯಲ್ಲಿ ಆರ್ ಎಸ್ ಎಸ್ ಚಿತ್ತಾಪುರದಲ್ಲಿ, ಅಂದ್ರೆ ನಿಮ್ಮ ಸ್ವಕ್ಷೇತ್ರದಲ್ಲಿ ನಮ್ಮ ಶಕ್ತಿ ಏನು ಅಂತ ನಾವು ತೋರಿಸ್ತೀವಿ ಅಂತ ಪಥಸಂಚಲನಕ್ಕೆ ಅವರು ಸಿದ್ಧತೆಯನ್ನ ನಡೆಸಿದ್ರು. ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ನಾವು ಪಥಸಂಚಲನ ನಡೆಸ್ತೀವಿ ಅಂತ ಚಿತ್ತಾಪುರದ ತಹಶೀಲ್ದಾರ್ಗೆ ಮನವಿ ಪತ್ರವನ್ನ ಕೊಟ್ರು. ಆದ್ರೆ ಅದೇ ಸಂದರ್ಭದಲ್ಲಿ ಭೀಮ್ ಆರ್ಮಿ ನಾವು ಕೂಡ ಭೀಮ್ ಆರ್ಮಿ ಪರವಾಗಿ ನಾವು ಒಂದು ರ್ಯಾಲಿ ಮಾಡ್ಬೇಕು ಅಂತ ಅವರು ಮನವಿ ಸಲ್ಲಿಸಿದ ಕಾರಣಕ್ಕಾಗಿ, ಶಾಂತಿ ಸುವ್ಯವಸ್ಥೆ ಕಾರಣಕ್ಕಾಗಿ ನಾವ್ ಯಾರಿಗೂ ಅವಕಾಶ ಕೊಡೋದಿಲ್ಲ ಅಂತ ತಹಶೀಲ್ದಾರ್ ಹೇಳಿದ್ರು. ಇದನ್ನ ಪ್ರಶ್ನೆ ಮಾಡಿ ಆರ್ ಎಸ್ ಎಸ್ ಕೋರ್ಟ್ ಮೊರೆ ಹೋತು. ಹೈಕೋರ್ಟ್ ನಲ್ಲಿ ವಿಚಾರಣೆ ನಡೆಸಿದಂತ ಸಂದರ್ಭದಲ್ಲಿ ನೀವು ಹೊಸದಾಗಿ ಒಂದು ರೂಟ್ ಮ್ಯಾಪ್ ಜೊತೆಗೆ ನೀವು ಮುಂದಿನ ನವೆಂಬರ್ ಎರಡನೇ ತಾರೀಕು ನೀವು ಪಥಸಂಚಲನ ನಡೆಸೋದಕ್ಕೆ ಒಂದು ಅನುಮತಿ ಪತ್ರವನ್ನ ಕೇಳಿ ಅಂತ ಹೇಳ್ತು. ಅದೇ ರೀತಿಯಾಗಿ ಮತ್ತೆ ಅವರು ಇಪ್ಪತ್ನಾಲ್ಕನೇ ತಾರೀಕಿನ ಒಳಗಾಗಿ, ಅದಕ್ಕಿಂತ ಮುಂಚೆ ಇಪ್ಪತ್ನಾಲ್ಕನೇ ತಾರೀಕು ಮತ್ತೆ ವಿಚಾರಣೆಯನ್ನ ಮುಂದೆ ಹಾಕ್ತು ಹೈಕೋರ್ಟ್. ಆ ಸಂದರ್ಭದಲ್ಲಿ ಮತ್ತೆ ತಹಶೀಲ್ದಾರ್ಗೆ ಹೊಸ ರೂಟ್ ಮ್ಯಾಪ್ ಜೊತೆಗೆ ಆರ್ ಎಸ್ ಎಸ್ ಮನವಿ ಕೊಟ್ಟ ಸಂದರ್ಭದಲ್ಲಿ ದೊಡ್ಡ ಬೆಳವಣಿಗೆ ಆಯ್ತು. ಆರ್ ಎಸ್ ಎಸ್ ಸೇರಿದಂತೆ ಇತರ ಹತ್ತಕ್ಕಿಂತ ಹೆಚ್ಚಿನ ಸಂಘಟನೆಗಳು ತಹಶೀಲ್ದಾರರಿಗೆ ಮತ್ತು ಡಿಸಿ ಕಚೇರಿಗೆ ಪತ್ರ ಬರೆದು, ಕ್ರಿಶ್ಚಿಯನ್ ಸಮುದಾಯದವರು, ಕುರುಬ ಸಮುದಾಯದವರು, ರೈತ ಸಂಘಟನೆಯವರು, ಅನೇಕ ದಲಿತ ಸಂಘಟನೆಗಳು ಬೇರೆ ಬೇರೆ ರೀತಿಯಲ್ಲಿ ಅವರು ಪ್ರತಿಭಟನೆ ಮಾಡೋದಕ್ಕೆ, ಸಂವಿಧಾನವನ್ನ ಓದೋದಕ್ಕೆ, ಅಥವಾ ಇನ್ಯಾವುದೋ ಒಂದು ಶಾಂತಿ ಸಭೆಯನ್ನ ಮಾಡೋದಕ್ಕೆ, ಪ್ರಾರ್ಥನೆಯನ್ನ ಸಲ್ಲಿಸೋದಕ್ಕೆ, ಅಥವಾ ಯಾವುದೋ ಎಸ್ ಟಿ ಕಮ್ಯುನಿಟಿಗೆ ನಮ್ಮನ್ನ ಸೇರಿಸಿ ಅಂತ ಹೋರಾಟ ಮಾಡೋದಕ್ಕೆ, ಇದೆಲ್ಲದಕ್ಕೂ ನಮಗೆ ನವೆಂಬರ್ ಎರಡನೇ ತಾರೀಕಿಗೆ ಅವಕಾಶ ಬೇಕು ಅಂತ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಇದು ಬಹಳ ದೊಡ್ಡ ಗೊಂದಲಕ್ಕೆ ಕಾರಣ ಆಯ್ತು. ಅಂದ್ರೆ ಯಾರಿಗೆ ಅವಕಾಶ ಮಾಡ್ಕೊಡ್ಬೇಕು ಅಂತ. ಈ ಸಂದರ್ಭದಲ್ಲಿ ಇಪ್ಪತ್ನಾಲ್ಕನೇ ತಾರೀಕು ವಿಚಾರಣೆ ನಡೆದ ಸಂದರ್ಭದಲ್ಲಿ, ಇದೇ ಇಪ್ಪತ್ನಾಲ್ಕನೇ ತಾರೀಕು ಹೈಕೋರ್ಟ್ ನಲ್ಲಿ ಮತ್ತೆ ವಿಚಾರಣೆಗೆ ಬಂತು. ಈ ವಿಚಾರಣೆ ಸಂದರ್ಭದಲ್ಲಿ ಸರ್ಕಾರದ ಪರವಾಗಿ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರು ವಾದ ಮಂಡ ಮಂಡನೆಯನ್ನ ಮಾಡಿದ್ರು. ಎಲ್ರೂ ಅದೇ ದಿನ ಕೇಳ್ತಾ ಇದ್ದಾರೆ, ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡಬೇಕಾಗಿದ್ದು ನಮ್ಮ ಜವಾಬ್ದಾರಿ ಕೂಡ ಆಗಿದೆ, ಹಾಗಾಗಿ ನಮ್ಗೆ ಇನ್ನೊಂದಷ್ಟು ಕಾಲಾವಕಾಶವನ್ನ ಮಾಡಿಕೊಡಿ ಅಂತ ಅವ್ರು ಕೇಳಿದ್ರು. ಆದ್ರೆ ಆರ್ ಎಸ್ ಎಸ್ ಪರವಾಗಿ ವಾದ ಮಂಡಿಸಿದಂತಹ ವಕೀಲ ಅರುಣ್ ಶ್ಯಾಮ್ ಅವರು, ಇದು ಸರ್ಕಾರವೇ ಬೇಕಂತ ಮಾಡ್ತಿರುವಂತ ಪಿತೂರಿ ಆಗಿದೆ, ಎಲ್ರೂ ಅವತ್ತೇ ಕೇಳ್ತಾ ಇದ್ದಾರೆ, ನಾವು ಕೋರ್ಟ್ ಏನ್ ಹೇಳಿತು ಅದನ್ನ ಪರಿಗಣನೆಗೆ ತೆಗೆದುಕೊಂಡು ಅದರ ಪ್ರಕಾರವಾಗಿನೇ ಹೊಸ ರೂಟ್ ಮ್ಯಾಪ್ ಜೊತೆಗೆ ಹೊಸ ಮನವಿಯನ್ನ ಮಾಡ್ಕೊಂಡಿದ್ವಿ, ಈಗ ಆಲ್ರೆಡಿ ಸಮಯ ಆಗೋಗಿದೆ, ದಿನಾಂಕಗಳು ಮುಂದೆ ಹೋಗ್ತಾನೆ ಇದೆ, ನವೆಂಬರ್ ಎರಡಕ್ಕೆ ನಮಗೆ ಪಥಸಂಚಲನವನ್ನ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ. ಈ ಸಂದರ್ಭದಲ್ಲಿ ಕೆಲವು ಒಂದ್ ಎರಡು ಮೂರು ಸಂಘ ಸಂಸ್ಥೆಗಳು ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತ ಆಕ್ಷೇಪಣಾ ಪತ್ರವನ್ನು ಕೂಡ ಜಿಲ್ಲಾಧಿಕಾರಿಗಳಿಗೆ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಆ ಕೆಲವು ಸಂಘಟನೆಯವರು ಅವರು ಲಾಠಿಯನ್ನ ಹಿಡಿದು ಪಥಸಂಚಲನ ಮಾಡಬಾರ್ದು ಅನ್ನೋ ಒಂದು ಆಕ್ಷೇಪವನ್ನು ಎತ್ತಿದ್ದಾರೆ. ಇಪ್ಪತ್ನಾಲ್ಕನೇ ತಾರೀಕು ನಡೆದಂತ ಈ ಎಲ್ಲ ವಾದ ಪ್ರತಿವಾದವನ್ನ ಆಲಿಸಿದಂತ ಹೈಕೋರ್ಟ್ ಪೀಠ ಇಪ್ಪತ್ತೆಂಟನೇ ತಾರೀಕು ಅಂತಂದ್ರೆ ಇವತ್ತು ನೀವೆಲ್ಲಾ ಸಂಘಟನೆಗಳ ಆ ಯಾರು ಹೋರಾಟವನ್ನ ರೂಪಿಸ್ತಿದ್ದಾರೆ ಅಥವಾ ಅದರ ಆ ಕರ್ತೃಗಳಿದ್ದಾರೆ ಅವರನ್ನ ಕರೆದು ಸಭೆ ನಡೆಸಿ, ಶಾಂತಿ ಸಭೆಯನ್ನ ನಡೆಸಿ ಅಂತ ಜಿಲ್ಲಾಧಿಕಾರಿಗಳಿಗೆ ಸೂಚಿಸ್ತು. ಒಂದ್ ವೇಳೆ ಎಲ್ಲ ಸರಿಯಾದ್ರೆ ನಾಡಿದ್ದು ನವೆಂಬರ್ ಎರಡನೇ ತಾರೀಕು ಮತ್ತೆ ಪಥಸಂಚಲನಕ್ಕೆ ಅವಕಾಶ ಮಾಡ್ಕೊಡೋಣ, ಏನಾಗತ್ತೆ ನೋಡೋಣ ಅಂತ ಹೇಳಿ ವಿಚಾರಣೆಯನ್ನ ಮೂವತ್ತನೇ ತಾರೀಕಿಗೆ ಮುಂದೆ ಹಾಕಿದೆ. ಅಂತಂದ್ರೆ ನಾಡಿದ್ದು, ನಾಳೆ ಅಲ್ಲ ನಾಡಿದ್ದು ಮತ್ತೆ ಹೈಕೋರ್ಟ್ ನಲ್ಲಿ ವಿಚಾರಣೆಗೆ ಬರುತ್ತೆ. ಆ ವಿಚಾರಣೆಗಿಂತ ಮುಂಚೆ ಈ ಶಾಂತಿ ಸಭೆ ನಡಿಬೇಕಾಗಿತ್ತು. ಇವತ್ತು ಚಿತ್ತಾಪುರದಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಶಾಂತಿ ಸಭೆ ನಡೀತು. ಈ ಸಭೆಯಲ್ಲಿ ಸುಮಾರು ಹತ್ತಕ್ಕಿಂತ ಹೆಚ್ಚಿನ ಸಂಘಟನೆಗಳ ಮುಖಂಡರುಗಳು, ಕಾರ್ಯಕರ್ತರು ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ವಾದ ಪ್ರತಿವಾದಗಳು ಬಹಳ ದೊಡ್ಡ ಮಟ್ಟದಲ್ಲಿ ತಾರಕಕ್ಕೇರ್ತು. ಕೆಲವು ಸಂಘಟನೆಗಳು ನೇರವಾಗಿ ಆರ್ ಎಸ್ ಎಸ್ ಕಾರ್ಯಕರ್ತರ ಜೊತೆಯಲ್ಲಿ ವಾಗ್ವಾದ ಕೆಳೆದು, ಆರ್ ಎಸ್ ಎಸ್ ಕಾರ್ಯಕರ್ತರು ಕೂಡ ನಾವು ಅವತ್ತೇ ಮಾಡ್ತೀವಿ ಮತ್ತು ನಮಗೆ ಲಾಠಿ ನಮ್ಮ ಅದು ಒಂದು ಪ್ರತಿಷ್ಠೆ ಮತ್ತು ನಮ್ಮ ಆ ಸಂಕೇತ ಅದು, ಅದನ್ನ ಬಿಟ್ಟು ನಾವು ನಾವು ಪಥಸಂಚಲನ ಮಾಡೋಕ್ ಆಗೋದಿಲ್ಲ ಅಂತ ವಾದ ಮಂಡ್ ಮಂಡನೆಯನ್ನ ಮಾಡಿದ್ರು. ಸ್ವಲ್ಪ ವಾಗ್ವಾದ ಕೂಡ ಜಿಲ್ಲಾಧಿಕಾರಿಗಳ ಎದುರಿಗೇನೆ ನಡೀತು. ಇದರ ಜೊತೆಯಲ್ಲಿ ಕೆಲವು ಸಂಘಟನೆಯವರಿಗೆ ಒಳಗಡೆ ಪ್ರವೇಶಕ್ಕೆ ಅವಕಾಶವನ್ನ ಮಾಡ್ಕೊಡ್ಲಿಲ್ಲ ಅನ್ನೋ ಆಕ್ರೋಶಗಳು ಕೂಡ ವ್ಯಕ್ತ ಆಯ್ತು. ಇದೆಲ್ಲದರ ಹಿನ್ನೆಲೆಯಲ್ಲಿ ಯಾವುದೇ ಒಂದು ತೀರ್ಮಾನಕ್ಕೆ ಬರದೆ, ಸ್ಪಷ್ಟ ತೀರ್ಮಾನಕ್ಕೆ ಬರದೆ ಶಾಂತಿಯುತವಾಗಿನೂ ಸಭೆ ನಡೆದೆ ಸಭೆಯನ್ನ ಅರ್ಧಕ್ಕೆ ಮುಕ್ತಾಯ ಮಾಡ್ಬೇಕಾದಂತ ಸಂದರ್ಭ ಒದಗಿ ಬಂತು. ಇದೆಲ್ಲವನ್ನ ಎಲ್ಲವನ್ನ ಲಿಖಿತ ರೂಪದಲ್ಲಿ ಜಿಲ್ಲಾಧಿಕಾರಿಗಳು ದಾಖಲು ಮಾಡಿಕೊಂಡಿದ್ದಾರೆ ಮತ್ತು ಎಲ್ಲಾ ಸಂಘಟನೆಯವರ ಅಭಿಪ್ರಾಯಗಳನ್ನು ಕೂಡ ಲಿಖಿತ ರೂಪದಲ್ಲಿ ತೆಗೆದುಕೊಂಡು ನಾಡಿದ್ದು ನಡೆಯುವಂತ ಹೈಕೋರ್ಟ್ನ ವಿಚಾರಣೆ ಸಂದರ್ಭದಲ್ಲಿ ಹೈಕೋರ್ಟ್ ಮುಂದಿಡೋದಕ್ಕೆ ಸಿದ್ಧತೆಯನ್ನ ಮಾಡಿದ್ದಾರೆ. ಬಹುತೇಕ ಎಲ್ಲರೂ ನಿರ್ಧರಿಸಿದ್ರು, ಯಾಕೆಂದ್ರೆ ಇವತ್ತು ಒಂಬತ್ತಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ ಅಂತ. ಯಾಕಂದ್ರೆ ಎಲ್ರೂ ಒಟ್ಟಿಗೆ ಮಾಡ್ತಿದ್ದಾರೆ ಅಂತಂದ್ರೆ ಅದ್ರಲ್ಲಿ ಒಂದು ಪಿತೂರಿ ಇದ್ದೇ ಇರತ್ತೆ, ಆರ್ ಎಸ್ ಎಸ್ ಗೆ ಮಾಡ್ಕೊಡ್ಬಾರ್ದು ಅಂತಾನೋ ಅಥವಾ ನಾವು ಅದೇ ಸಂದರ್ಭ ಮಾಡ್ಬೇಕು ಅಂತಾನೋ, ಇದರ ಜೊತೆಗೆ ಒಂದು ರಾಜಕೀಯ ಪ್ರತಿಷ್ಠೆ ಕೂಡ ಇರೋದ್ರಿಂದ ಹಗ್ಗ ಜಗ್ಗಾಟ ಇದೆ. ಆರ್ ಎಸ್ ಎಸ್ ನಾವು ನಿಮ್ಮ ಕ್ಷೇತ್ರದಲ್ಲಿ ನಾವು ಮಾಡ್ತೀವಿ ಅಂತ, ಅತ್ತ ಕಡೆಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಸ್ವಕ್ಷೇತ್ರದಲ್ಲಿ ಆರ್ ಎಸ್ ಎಸ್ ದೊಡ್ಡ ಮಟ್ಟದಲ್ಲಿ ಪಥಸಂಚಲನ ಮಾಡಿದ್ರೆ ಅದು ಸೈದ್ಧಾಂತಿಕವಾಗಿ ಮತ್ತು ರಾಜಕೀಯವಾಗಿ ತಮಗೆ ಹಿನ್ನಡೆ ಅಂತ ಭಾವಿಸಿದಂತಿದೆ. ಆ ಕಾರಣಕ್ಕಾಗಿನೇ ಹೇಗಾದ್ರೂ ಮಾಡಿ ಇದಕ್ಕೆ ಅವಕಾಶವನ್ನ ಮಾಡ್ಕೊಡ್ಬಾರ್ದು ಅನ್ನೋ ಆಲೋಚನೆ ಇದೆ. ಅದೇ ಕಾರಣಕ್ಕಾಗಿನೇ ಎಲ್ರೂ ಕೂಡ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಆ ದಲಿತ ಸಂಘಟನೆಗಳು, ಅನೇಕ ದಲಿತ ಸಂಘಟನೆಗಳು, ಭೀಮ್ ಆರ್ಮಿ ಮಾತ್ರ ಅಲ್ಲ, ಬೇರೆ ಬೇರೆ ದಲಿತ ಸಂಘಟನೆಗಳು ಕೂಡ ಇದ್ದಾರೆ. ಹಾಗೇನೆ ಕ್ರಿಶ್ಚಿಯನ್ ಕಮ್ಯುನಿಟಿ ಕೂಡ ನಾವೊಂದು ಪ್ರಾರ್ಥನಾ ಸಭೆಯನ್ನ ಆಯೋಜನೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಎಸ್ ಟಿ ಗೊಂಡ ಕುರುಬ ಸಮುದಾಯದವರು ನಮ್ಗೆ ಎಸ್ ಟಿ ಕಮ್ಯುನಿಟಿಗೆ ಸೇರಿಸಬೇಕು ಅಂತ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟವನ್ನ ನಡೆಸೋದಕ್ಕೆ ಅವತ್ತೇ ತೀರ್ಮಾನ ಮಾಡಿದ್ದಾರೆ. ರೈತ ಸಂಘಟನೆಗಳು ನಾವು ಕೂಡ ಹೋರಾಟ ಮಾಡ್ತೀವಿ, ನಮ್ಗೆ ಬೆಂಬಲ ಬೆಲೆ ಬೇಕು, ಬೇರೆ ಬೇರೆ ಸಮಸ್ಯೆಗಳಿದೆ ಅಂತ ಅವತ್ತೇ ಹೋರಾಟಕ್ಕೆ ಅವರು ಮುಂದೆ ತೀರ್ಮಾನವನ್ನ ಮಾಡಿದ್ದಾರೆ. ಇನ್ನೊಂದು ದಲಿತ ಸಂಘಟನೆಯಿಂದ ನಾವು ಸಂವಿಧಾನ ಓದು ಕಾರ್ಯಕ್ರಮವನ್ನ ಮಾಡ್ಬೇಕು ಅಂತ, ಈ ತರ ಸುಮಾರು ಹತ್ತಕ್ಕಿಂತ ಹೆಚ್ಚಿನ ಕಾರ್ಯಕ್ರಮಗಳನ್ನ ಅದೇ ದಿನ ಆಯೋಜನೆ ಮಾಡೋದ್ರ ಹಿಂದೆ ಒಂದೇ ಸಂಘಟನೆಗೆ ಅವಕಾಶ ಮಾಡಿಕೊಡಬಾರ್ದು ಅನ್ನೋ ಉದ್ದೇಶ ಇದೆಯೋ ಗೊತ್ತಿಲ್ಲ. ಆದ್ರೆ ಈ ಬೆಳವಣಿಗೆಗಳು ಮಾತ್ರ ಎಲ್ಲವೂ ಸುಸೂತ್ರವಾಗಿ ನಡೀತಿಲ್ಲ, ನಡೆಯೋದಕ್ಕೂ ಸಾಧ್ಯ ಇಲ್ಲ ಅಂತ ಒಂದ್ ತೀರ್ಮಾನ ಬರೋ ರೀತಿಯಲ್ಲಾಗಿದೆ. ಹೈಕೋರ್ಟ್ ಏನ್ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ? ಸಂವಿಧಾನದ ಪ್ರಕಾರವಾಗಿ ಎಲ್ಲರಿಗೂ ಶಾಂತಿಯುತವಾಗಿ ಸಭೆ ಮಾಡೋದಕ್ಕೋ ಅಥವಾ ಮೆರವಣಿಗೆ ಮಾಡೋದಕ್ಕೋ ಪ್ರತಿಭಟನೆ ಮಾಡೋದಕ್ಕೋ ಅವಕಾಶವನ್ನ ಮಾಡಿಕೊಡ್ಬೇಕು ಮತ್ತು ಆ ಅವಕಾಶವನ್ನ ಮಾಡಿಕೊಡ್ಬೇಕಾದಂತ ಹಕ್ಕು, ಬಾಧ್ಯತೆ, ಜವಾಬ್ದಾರಿ ಇರೋದು ರಾಜ್ಯ ಸರ್ಕಾರಕ್ಕೆ, ಜಿಲ್ಲಾಧಿಕಾರಿಗಳಿಗೆ.
ಅರ್ಥಾತ್ ರಾಜ್ಯ ಸರ್ಕಾರಕ್ಕೆ ಇರತ್ತೆ. ಎಲ್ರಿಗೂ ಒಂದು ನಿಗದಿತ ಸಮಯವನ್ನ ಕೊಡ್ಬೇಕಾಗತ್ತೆ. ಎಲ್ರು ಅದೇ ಸಮಯಕ್ಕೆ ಬರ್ತೀವಿ ಅಂತ ಆಗೋದಿಲ್ಲ, ಅದಕ್ಕೊಂದು ಸಮಯವನ್ನ ನಿಗದಿ ಮಾಡ್ಬೇಕಾಗತ್ತೆ. ಆ ಸಮಯ ನಿಗದಿ ಮಾಡಿದ ಸಮಯದಲ್ಲಿ ಆಯಾ ಸಂಘಟನೆಗಳು ಪ್ರತಿಭಟನೆಯನ್ನು, ಅವರ ಶಾಂತಿ ಮೆರವಣಿಗೆಯನ್ನು ಅಥವಾ ಇನ್ಯಾವುದೇ ಸಂಚಲನವನ್ನು ಯಾವ್ದನ್ನಾದ್ರೂ ಮಾಡ್ಬೋದು. ಆ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆಗೆ ಯಾವುದೇ ರೀತಿ ಧಕ್ಕೆ ಆಗದಂತೆ ಶಾಂತಿಯನ್ನ ಕಾಪಾಡಬೇಕಾಗಿತ್ತು ರಾಜ್ಯ ಸರ್ಕಾರದ ಕರ್ತವ್ಯ. ಅದರ ಬದಲಿಗೆ ನಾವು ಅವಕಾಶವನ್ನೇ ಮಾಡ್ಕೊಡೋದಿಲ್ಲ, ಈ ರೀತಿ ಗೊಂದಲ ಸೃಷ್ಟಿ ಆಗತ್ತೆ, ಆ ಕಾರಣಕ್ಕೆ ನಾವು ಮಾಡ್ಕೊಡೋದಿಲ್ಲ ಅಂತ ಬಹಳ ದಿನ ಮುಂದೆ ಹಾಕೋದಕ್ಕೆ ಆಗೋದಿಲ್ಲ. ಇದಕ್ಕೊಂದು ಪರಿಹಾರ ಸೂತ್ರವನ್ನ ಕಂಡು ಹಿಡಿಬೇಕಾಗತ್ತೆ. ಆ ಪರಿಹಾರ ಸೂತ್ರ ಮುಂದಿನ ವಿಚಾರಣೆ ಸಂದರ್ಭದಲ್ಲಿ ಹೈಕೋರ್ಟೇ ಮುಂದಿಡತ್ತಾ ಅಥವಾ ರಾಜ್ಯ ಸರ್ಕಾರ ತೆಗೆದುಕೊಳ್ಳುತ್ತಾ ಮುಂದಿನ ಒಂದು ಗೊಂದಲವನ್ನ ನಿವಾರಿಸುವ ಸೂತ್ರ ಏನು ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಹಾಗಾಗಿ ನವೆಂಬರ್ ಎರಡಕ್ಕೆ ಅಲ್ಲಿ ಪಥಸಂಚಲನ ನಡೆಯೋದು ಬಹುತೇಕ ಕಷ್ಟ ಸಾಧ್ಯ. ಒಂದ್ ನಡೆದ್ರೆ ಇನ್ನೊಂದು ಕಷ್ಟ ಆಗತ್ತೆ. ಗೊತ್ತಿಲ್ಲ ಹೈಕೋರ್ಟ್ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೆ ಅಂತ. ಹೈಕೋರ್ಟ್ ಏನಾದ್ರೂ ಇಲ್ಲ, ನೀವು ಪೊಲೀಸ್ ಸರ್ಪಗಾವಲಿನಲ್ಲಿ ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಮಾಡ್ಕೊಟ್ಟು ಪಥಸಂಚಲನಕ್ಕೆ ಅವಕಾಶವನ್ನ ಮಾಡ್ಕೊಡ್ಲೇಬೇಕು ಅಂತಂದ್ರೆ ಹಾಗಾದಕ್ಕೆ ಸರ್ಕಾರ ಏನ್ ಉತ್ತರವನ್ನ ಕೊಡುತ್ತೆ ಎಲ್ಲವನ್ನ ಕೂಡ ನಾವು ಕಾದ್ ನೋಡ್ಬೇಕಾಗತ್ತೆ. ಇದೆಲ್ಲದಕ್ಕೂ ಸ್ವಲ್ಪ ಸಮಯ ಹಿಡಿಯತ್ತೆ. ನಾಡಿದ್ದು ನಡೆಯೋ ವಿಚಾರಣೆ ಸಂದರ್ಭದಲ್ಲಿ ಒಂದು ಸ್ಪಷ್ಟತೆ ಇದಕ್ಕೆ ಸಂಬಂಧಪಟ್ಟಂತೆ ಸಿಗ್ಬೋದು.